Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇದಾಗಲೇ 1 ವೀಕ್ ಹಿಂದಿನ ವ್ಲಾಗು. ನನ್ನ trypod ಸ್ವಲ್ಪ ಡ್ಯಾಮೇಜ್ ಆಗಿದ್ದರಿಂದ ನನಗೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ, ಎಡಿಟಿಂಗ್ ಮಾಡೋದಕ್ಕೆ ಸ್ವಲ್ಪ ಯಾಕೋ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಹಂಗಾಗಿ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸಂಜೆ ಆಗಲೇ ಒಂದು 7 ಗಂಟೆ ಆಗಿತ್ತು. ಸೊ ಆವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನನ್ನ trypod ಏನು ಪ್ರಾಬ್ಲಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ದಯವಿಟ್ಟು ವಿಡಿಯೋ ಎಂಡ್ವರೆಗೂ ನೋಡಿ ಸಪೋರ್ಟ್ ಕೊಡಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಎಂಡ್ವರೆಗೂ ನೋಡ್ತೀರಲ್ವ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ವಿಡಿಯೋ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನು ಸ್ವಲ್ಪ ಅವರೆಕಾಯಿ ಸೀಸನ್ನು ಇವಾಗೆಲ್ಲ ಇದೆ. ಈಗ ಸಂಕ್ರಾಂತಿ ಹಬ್ಬದಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇತ್ತು. ಇದು ಸಂಕ್ರಾಂತಿ ಹಬ್ಬ ಮುಗಿದ ಮೇಲೆ ಸ್ವಲ್ಪ ರೇಟ್ ಕಡಿಮೆ ಇದೆ. ಈಗ 100 ರೂಪಾಯಿ ತೂಕ ಎಲ್ಲನ ಸಿಗ್ತಾಯಿದೆ ಅವರೆಕಾಯಿ. ಮುಂಚೆ ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆ ಕೆ ಜಿನೇ 100 ರೂಪಾಯಿ, 120, 130 ಈ ಥರ ಇತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಹಂಗಾಗಿ ನಮ್ಮ ಮನೆಯವರು 100 ರೂಪಾಯಿಗೆ ಒಂದು ತೂಕ ಅಂತ ಹೇಳ್ಬಿಟ್ಟು ಅವರೆಕಾಯಿ ತಂದಿದ್ರು, ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ಸಪ್ಪೆಸ್ರು ಮಾಡೋಣ, ಇದರಲ್ಲಿ ಆಗಲೇ ಈ ವರ್ಷ ಹಸಿಕಾಯಿ ಸ್ವಲ್ಪ ತಿಂದಿರೋದು ಕಡಿಮೆನೇ. ಸೊ ಹಂಗಾಗಿ ಸಪ್ಪೆಸ್ರು ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಬಸ್ಸಾರು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ನಾನೊಂದು ಸಲ ಸಪ್ಪೆಸ್ರು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಈ ವರ್ಷ ಮಾಡಲೇ ಇಲ್ವಲ್ಲ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಈಗ 2 sambar ಮಾಡ್ಕೋಬೇಕು. ಸ್ವಲ್ಪ ಸಾಂಬಾರಿಗೆ ಹೆಂಗೂ ರೆಡಿ ಮಾಡ್ಕೊಳ್ತೀನಿ, ಅದರಲ್ಲೇ ಸ್ವಲ್ಪ ಅದೇನು ರುಬ್ಬಿರ್ತೀನಲ್ಲ ಚಟ್ನಿ, ಅದನ್ನು ಎತ್ಕೊಳ್ತೀನಿ ಅಷ್ಟೇ. ಇನ್ನು ಅದಾದಮೇಲೆ ಸ್ವಲ್ಪ ಸಪ್ಪೆಸ್ರು ಜೊತೆ ಮುದ್ದೆ ಇದ್ರೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಮುದ್ದೆ, ಸಪ್ಪೆಸ್ರು ಮತ್ತು ಸ್ವಲ್ಪ ರೈಸ್ ತಿಂದರೆ ಒಂದು ನೈಟ್ ಊಟ ಸಮಾಧಾನ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಮುದ್ದೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದ್ದು ಮಾಡಿದ ರೈಸೇನೇ ಇತ್ತು, ಹಾಗಾಗಿ ರೈಸ್ ಏನೂ ಮಾಡ್ಕೊಳ್ಳಿಲ್ಲ. ಇನ್ನು ಸ್ವಲ್ಪ ಈಗ ಚಳಿ ಇರೋದ್ರಿಂದ ಆದಷ್ಟು ಬಿಸಿನೀರನ್ನೇ ಕುಡಿತಾ ಇದ್ದೀನಿ ನೈಟ್ ಹೊತ್ತು. ಇಲ್ಲ ಅಂತಂದರೆ ನನಗೆ ಸ್ವಲ್ಪ ಬೇಗ ಕೋಲ್ಡ್ ಆಗಿಬಿಡುತ್ತೆ. ಹಂಗಾಗಿ ಇನ್ನು ಬಿಸಿನೀರಿಗಿಟ್ಟು ಅದಾದಮೇಲೆ ಸ್ವಲ್ಪ ಪುಡಿ ಖಾಲಿಯಾಗಿತ್ತು. ಇನ್ನು ಅದು ಆ ಪಿಂಗಾಣಿನೂ ಕೂಡ ತೊಳೆದಿಟ್ಟಿದ್ದೆ, ಅದೆಲ್ಲ ನೀರು ಹಾರಿಸಿ ಎತ್ತಿಟ್ಟಿದ್ದೆ. ಹಾಗಾಗಿ ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಮಗ ನಾನು ವಿಡಿಯೋ ಶೂಟ್ ಮಾಡ್ಕೊಬೇಕಾದ್ರೆ ಕರೆಕ್ಟಾಗಿ ಅವನೇನಾದರೂ ಒಂದು ಕಿತಾಪತಿ ಮಾಡ್ತಿರ್ತಾನೆ. ಸೊ ಹಂಗಾಗಿ ಹಿಂದೆ ನಿಂತ್ಕೊಂಡು ನೋಡ್ತಾ ಇದ್ದ. ಇನ್ನು ಅಷ್ಟರಲ್ಲಿ ಕಾಳು ಕೂಡ ಬೆಂದಿತ್ತು. ಇನ್ನು ಅದನ್ನು ತೋರಿಸ್ತಾ ಇದ್ದೆ, ನೋಡಿ ಕಾಳು ಬೆಂದಿದೆ ಅಂತ ಹೇಳ್ಬಿಟ್ಟು ಅವ್ನು ನನಗೆ ಹಾಕ್ಕೊಡು ಅಂತ ಹೇಳ್ತಾ ಇದ್ದ. ಅವ್ನು ಹಿಂಗೆ ತರಕಾರಿಗಳನ್ನ ಹಿಂಗೆ ಪ್ಲೇಟಲ್ಲಿ ಬೆಂದಿದ ತಕ್ಷಣ ನೋಡಿದ್ರೆ ಹಾಕ್ಕೊಡು ತಿಂತೀನಿ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡು ತಿಂತಾನೆ. ಸೊ ನಾನು ಅದೇ ಥರ ಸದ್ಯಕ್ಕೆ ಎಷ್ಟೊತ್ತು ತಿಂದರೆ ಸಾಕು ಅಂತ ಹೇಳ್ಬಿಟ್ಟು, ಯಾಕಂತಂದರೆ ಮಕ್ಳುಗಳು ತಿನ್ನೋದೇ ಕಡಿಮೆ. ತಿಂತೀನಿ ಅಂದಾಗ ಹಾಕ್ಕೊಟ್ಬಿಡ್ಬೇಕು, ಇಲ್ಲ ಅಂತಂದರೆ ಅವ್ರು ತಿನ್ನೋದೇ ಇಲ್ಲ. ಸೊ ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಡ್ತಾಯಿದ್ದೆ, ತಿಂತಾ ಇರಲಿ ಅಂತ ಹೇಳ್ಬಿಟ್ಟು. ಅಡುಗೆ ಮಾಡೋ ಅಷ್ಟೊತ್ತಿಗೆ ಸ್ವಲ್ಪ ಕಾಳಾದರೂ ಆಟ ಆಡ್ಕೊಂಡು ತಿಂತಾ ಇರ್ತಾನೆ ಅಂತ ಹೇಳ್ಬಿಟ್ಟು ಮಾಡಿದೆ. ಇನ್ನು ಅದಾದಮೇಲೆ ಇನ್ನು sambar ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಪ್ಪಸ್ರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ವೀಕಿಗೆ ಆಗೋಷ್ಟೆಲ್ಲ ಸೋಸ್ಕೊಂಡು ಇಟ್ಕೊಂಬಿಟ್ಟಿದ್ದೆ. ಫ್ರಿಜ್ಜು ಸ್ವಲ್ಪ ಸಂಜೆ ಮೇಲೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಹಂಗಾಗಿ ನನಗೆ ಏನು ತರಕಾರಿ ಎಲ್ಲನ ಕ್ಲೀನ್ ಮಾಡ್ಕೊಬೇಕು ಅನ್ನೋದೇನು ಇರೋದಿಲ್ಲ. ಒಂದು ಸಲ ನೀಟಾಗಿ ಮಣ್ಣೆಲ್ಲ ಹೋಗೋ ಥರ ನೀಟಾಗಿ ತೊಳೆದು ಎತ್ತಿಟ್ಬಿಟ್ಟಿರ್ತೀನಿ. ಈ ಕೊತ್ತಂಬರಿ, ಪುದೀನ ಇದನ್ನೆಲ್ಲ ಸ್ವಲ್ಪ ಸೋಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ಹಂಗಾಗಿ ನನಗೆ ಅಡುಗೆ ಮಾಡೋ ಟೈಮಲ್ಲಿ ಏನು ರಿಸ್ಕ್ ಅಂತ ಅನಿಸೋದಿಲ್ಲ. ಇನ್ನು ಅದಾದಮೇಲೆ ಸಪ್ಪೆಸರಿಗೆಲ್ಲ ರುಬ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಈ ನಾವು ಬಸ್ಸಾರಿಗೆ ಏನು ಐಟಮ್ ಹಾಕ್ಕೊತೀವೋ ಸೇಮ್ ಐಟಮ್ನೇ ಹಾಕ್ಕೊಬೇಕು. ಸ್ವಲ್ಪ ಅದರಲ್ಲಿ ಸ್ವಲ್ಪ ಚಟ್ನಿ ಅಂಥದ್ದು ಎತ್ಕೊಂಡ್ರೆ ಸಾಕು. ಇನ್ನು ಕಾಳು ಸ್ವಲ್ಪ ಲಾಸ್ಟಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಯಿಸಿರೋಂಥ ಟೊಮೊಟೊ, ಇನ್ನು ನಾನೇನು ಐಟಮ್ಗಳನ್ನ ಹುರ್ಕೊಂಡಿದ್ನೋ ಅದೆಲ್ಲ ಹುರ್ಕೊಂಡು ಸ್ವಲ್ಪ ಅದ್ರ ಜೊತೆ ಕೊತ್ತಂಬರಿ ಮತ್ತು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ರುಬ್ಕೊಂಡೆ. ಇನ್ನು ಅದಾದಮೇಲೆ ಲಾಸ್ಟಿಗೆ ಕಾಳು ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಕಾಳು ಬೇಯಿಸಿರೋ ಅಂಥ ನೀರಿತ್ತಲ್ಲ, ಅದನ್ನು ಸ್ವಲ್ಪ ಎತ್ತಿಟ್ಟು ಇನ್ನು ನಮ್ಮ ಮನೆಯವ್ರು ಸ್ವಲ್ಪ sambar ಮಾಡಿಕೊಟ್ಟು ನನಗೆ ಸ್ವಲ್ಪ ಹೆಸ್ರಿಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಕಾಳು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಇನ್ನು ಅದಾದಮೇಲೆ ಮುದ್ದೆ ಕೂಡ ಮಾಡಿಕೊಂಡೆ. ಮುದ್ದೆ ಸ್ವಲ್ಪ ಚೆನ್ನಾಗಿ ಇದು ಅನ್ನ ಹಾಕ್ಬಿಟ್ಟು ಬೇಯಿಸೋದಕ್ಕೆ ಇಟ್ಟಿದ್ದೆ. ಒಂದೊಂದು ಸಲ ನುಚ್ಚಿದ್ರೆ ನುಚ್ಚಾಕ್ತೀನಿ, ಇಲ್ಲ ಅಂತಂದರೆ ಮುದ್ದೆಗೆ ಏನಾದರೂ ರೈಸ್ ಜಾಸ್ತಿ ಇದ್ದರೆ ಸ್ವಲ್ಪ ರೈಸೇ ಹಾಕ್ಕೊಂಡು ಮುದ್ದೆ ಮಾಡ್ಕೊಂಬಿಡ್ತೀನಿ. ಜಾಸ್ತಿ ಬರೀ ಮುದ್ದೆನೇ ಮಾಡೋದಕ್ಕೆ ಹೋಗೋದಿಲ್ಲ, ನಮ್ಮ ಮನೆಯವ್ರು ತಿನ್ನೋದಿಲ್ಲ. ಸೊ ಹಂಗಾಗಿ ಇನ್ನು ಅದಾದಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲ ತೊಳೆದು ಜೋಡಿಸಿ ಎತ್ತಿಟ್ಟು ಇನ್ನು ಅದಾದಮೇಲೆ ನಾನು ಸ್ವಲ್ಪ ಸಪ್ಪೆಸ್ರು ಮಾಡ್ಕೊಂಡಿದ್ನಲ್ಲ ಅದರಲ್ಲೇ ಮುದ್ದೆ ತಿಂದ್ಕೊಂಡೆ. ನಮ್ಮ ಮನೆಯವರು ಸ್ವಲ್ಪ ಅವರಿಗೆ ಸಪ್ರೇಟ್ sambar ಮಾಡಿಕೊಟ್ಟಿದ್ದೆ, ಬಸ್ಸಾರು ಮಾಡಿಕೊಟ್ಟಿದ್ದೆ. ಸೊ ಹಂಗಾಗಿ ಅವ್ರು ಅದ್ರಲ್ಲಿ ತಿಂದ್ಕೊಂಡ್ರು. ಇನ್ನು ನಾವು ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಮ್ಮ ಪಾಪುಗೆ ಊಟ ತಿನ್ನಿಸ್ತಾ ಇದ್ದೆ. ಅವ್ನು ಆಟ ಆಡ್ಕೊಂಡು ಆರಾಮಾಗಿ ಊಟ ತಿಂತಾಯಿದ್ದ. ನಮ್ಮ ಮನೆಯವರು ಅವನು ರೂಮಲ್ಲೆಲ್ಲ ಈ ಲಾಲಿಪಾಪ್ ತಿಂದ್ಬಿಟ್ಟು ಎಲ್ಲ ಅರ್ಧ ತಿನ್ನೋದು ಅರ್ಧ ಬಿಸಾಕೋದು ಈ ಥರ ಮಾಡ್ತಾನಲ್ಲ, ಹಂಗಾಗಿ ಈ ಮಂಚದ ಮೇಲೆ ಇಬ್ಬರಿಗೆ ಮೂರು ಜನ ಮಲ್ಗೋದಕ್ಕೆ ಜಾಗ ಸಾಕಾಗೋದಿಲ್ಲ. ನಾನು, ನನ್ನ ಮಗ, ನಮ್ಮ ಮನೆಯವ್ರು ಮೂರು ಜನ ಮಲಗಬೇಕು ಅಂತಂದರೆ ಮಂಚದ ಮೇಲೆ ಸಾಕಾಗೋದಿಲ್ಲ. ನಮ್ಮ ಪಾಪು ಅಂತೂ ಸಿಕ್ಕಾಪಟ್ಟೆ ಒದ್ದಾಡ್ತಾನೆ. ಸೊ ಹಂಗಾಗಿ ಇಲ್ಲ ನಾನು ಮಂಚದ ಕೆಳಗಡೆ ಸೈಡಲ್ಲಿ ಹಾಸ್ಕೊಂಡು ಮಲ್ಕೊತೀನಿ. ಇನ್ನು ನಮ್ಮ ಮನೆಯವರು ಮತ್ತು ನಮ್ಮ ಪಾಪು ಮಂಚದ ಮೇಲೆ ಮಲ್ಕೋತಾರೆ. ಸೊ ಹಂಗಾಗಿ ಅವ್ರು ಹಾಸೋದಕ್ಕೆ ಅಂತ ಹೇಳ್ಬಿಟ್ಟು ಈ ಸ್ವಲ್ಪ ಕಸ ಹೊಡ್ಬಿಟ್ಟು ನೆಲ ಒರೆಸ್ಬೇಕಾದ್ರೆ ಏನು ಮಾಡಿದ್ದಾನೆ ಇವನು, ಊಟ ಇಕ್ಕಿಸ್ಕೊಂಡನು ಅವರಪ್ಪನ ಹತ್ರ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಓಡೋಗಿದ್ದಾನೆ. ಓಡೋಗಿದ ತಕ್ಷಣ ಬಿದ್ದಿದ್ದಾನೆ ಅಲ್ಲೇ ಜಾರಿ ಜಾರಿ ಬೀಳ್ತಿದ್ದಂಗೆ ಅವನಿಗೆ ಸ್ವಲ್ಪ ತಲೆಗೆ ಸ್ವಲ್ಪ ಏಟಾಗಿದೆ. ಫುಲ್ಲು ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ನಾನು ಸ್ವಲ್ಪ ಅವ್ನಿಗೆ ಊಟ ಮಾಡಿಸ್ತಿದ್ನಲ್ಲ, ಅಡುಗೆ ಮನೇಲೇ ಇದ್ದೆ, ಸ್ವಲ್ಪ ರೈಸ್ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತಿದ್ದೆ. ಹಾಗಾಗಿ ಬಿದ್ದಿದ ತಕ್ಷಣ ನಾನು ನೋಡೋಣ ಅಂತ ಹೇಳ್ಬಿಟ್ಟು ಹಿಂದೆಲ್ಲ ಓಡೋದ್ನೆಲ್ಲ trypod ಅಲ್ಲೇ ಬಿದ್ದು ಒಡೆದೋಗಿದೆ. ನಾನು ಅದು trypod ಕಡೆಗೆ ನನಗೆ ಗಮನ ಬರಲಿಲ್ಲ, ಅದು ಬಿದ್ದಿದೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತೇ ಆಗಿಲ್ಲ ಅದು ಹೆಂಗೆ ಬಿತ್ತು ಅಂತ ಹೇಳ್ಬಿಟ್ಟು ನಾನು ಆ ಕಡೆ ಗಮನ ಆಗಿದ್ದೀನಿ. ಇನ್ನು ಅವನನ್ನು ಹೋಗಿ ಸಮಾಧಾನ ಮಾಡಿ ಅದಾದಮೇಲೆ ಸ್ವಲ್ಪ ಬಂದೆ ಹೊರಗಡೆ, ನೋಡಿದ್ರೆ trypod ಬಿದ್ದೋಗ್ಬಿಟ್ಟಿದೆ. ಸ್ವಲ್ಪ ಮೊಬೈಲ್ ಹೋಲ್ಡರಲ್ಲೇ ಫೋನ್ ಕೂಡ ಇತ್ತು, ಅದು ಕೂಡ ಹೋಗಿದೆ ಬಿಡು ಇನ್ನೇನಕ್ಕೆ ಅಂತ ಅಂದ್ಕೊಂಡಿದ್ದೆ. ಫೋನ್ ಸ್ವಲ್ಪ ಏನು ಡ್ಯಾಮೇಜ್ ಆಗಿರಲಿಲ್ಲ, ಬಟ್ trypod ಮೊಬೈಲ್ ಹೋಲ್ಡರ್ ಮಾತ್ರ ಒಂದು ಹೋಗಿತ್ತು. ಇನ್ನು ನಾನು ಅದು trypod ಬಿದ್ದಿತ್ತು ನೋಡಿ, ಓ ಮುಗೀತು ಬಿಡು, ಇವಾಗ ಹೊಸದೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಹೆಂಗೋ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಸ್ವಲ್ಪ trypod ಏನೂ ಪ್ರಾಬ್ಲಮ್ ಆಗಿಲ್ಲ. ಬರೀ ಮೊಬೈಲ್ ಹೋಲ್ಡರ್ ಮಾತ್ರ ಮೊಬೈಲು ಇದು ಮಾಡಿದ್ನಲ್ಲ, ಸೊ ಅದರಲ್ಲೇ ಹಾಕ್ಬಿಟ್ಟಿದ್ನಲ್ಲ, ಸೊ ಹಂಗಾಗಿ ಆ ಮೊಬೈಲು ತೂಕಕ್ಕೆ ಸ್ವಲ್ಪ ಅದೊಂದು ಮೊಬೈಲ್ ಹೋಲ್ಡರು ಒಡೆದೋಗಿತ್ತು. ಆಮೇಲೆ ಬಂದು ನೋಡಿದೆ, ಸ್ವಲ್ಪ ಹಿಂದಗಡೆ ಬೋಲ್ಡೆ ಊದ್ಕೊಂಡಿತ್ತು, ಜಾಸ್ತಿ ಏನು ಏಟಾಗಿರಲಿಲ್ಲ. ಸ್ವಲ್ಪ ಮೊಬೈಲ್ ಕೊಡ್ತಿದ್ದಂಗೆ ಸುಮ್ಮನಾಗ್ಬಿಡ್ತಾನೆ, ಹಂಗಾಗಿ ಮೊಬೈಲ್ ಹಾಕ್ಕೊಟ್ಟಿದ್ವಿ ಒಂದು ಸ್ವಲ್ಪ ಸಮಾಧಾನ ಆಗಲಿ ಅಂತ ಹೇಳ್ಬಿಟ್ಟು. ಆಮೇಲೆ ಬಂದು ಸ್ವಲ್ಪ ಟ್ರೈಪಾಡೆಲ್ಲ ಜೋಡಿಸಿ ನೋಡಿದೆ, ಇದೊಂದು ಮಾತ್ರ ಡ್ಯಾಮೇಜ್ ಆಗಿದೆ, ಪರವಾಗಿಲ್ಲ ಬಿಡು, ಹೆಂಗೋ ಸದ್ಯಕ್ಕೆ ಇಷ್ಟ ಆದರೂ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ಹೊಸದು ಬುಕ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು. ನನಗೆ ಆ trypod ಹೋಗಿರೋದು ನೋಡಿಬಿಟ್ಟು ನನಗೆ ಕೂಡ ಸಖತ್ತು ಬೇಜಾರಾಗೋಯ್ತು. ಬಿಡು ಇನ್ಯಾಕಿನ್ನು ಹೊಸದು ತೊಗೋಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಸಖತ್ತು ಬೇಜಾರಾಗ್ಬಿಟ್ಟಿದೆ. ಸೊ ಇದೊಂದೇ ಹೋಗಿರೋದು ಅಂತ ನೋಡಿ ಅದಾದಮೇಲೆ ಖುಷಿ ಆಯಿತು, ಒಳ್ಳೆ ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದ್ದೆ, ಇದು ಕ್ವಾಲಿಟಿ ತುಂಬ ಇದೆ, ಚೆನ್ನಾಗಿದೆ, ತೊಗೊಳ್ಳಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು. ನಂದೇ ಹಿಂಗಾಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಬೇಜಾರಾಗಿದೆ. ಆಮೇಲೆ ನೋಡಿ ಏನು ಪ್ರಾಬ್ಲಮ್ ಆಗಿಲ್ಲಪ್ಪ, ಪರವಾಗಿಲ್ಲ, ಹೆಂಗೋ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಮೊಬೈಲ್ ಹೋಲ್ಡರ್ ಅಂತೂ ಬುಕ್ ಮಾಡಿ ಹೋಗಿ ಮಲ್ಕೊಂಡೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ಚಾನಲ್ಗೆ ವಿಡಿಯೋ ನೋಡಿ ಸಪೋರ್ಟ್ ಕೊಡಲಿ. ಪ್ಲೀಸ್ ಲೈಕ್ ಮಾಡಿ, ಯಾಕಂತಂದರೆ ತುಂಬ ಜನ ಕಮೆಂಟ್ ಹಾಕ್ತೀರಾ, ಲೈಕ್ ಮಾಡೋದನ್ನೇ ಮರ್ತು ಬಿಡ್ತೀರಾ. ದಯವಿಟ್ಟು ಲೈಕ್ ಕೊಡಿ. ಲೈಕ್ ಕೊಟ್ಟರೆ ನೀವು ಕೂಡ ವಿಡಿಯೋ ಎಂಡ್ವರೆಗೂ ನೋಡಿದ್ದೀರಾ ಅಂತ ಹೇಳ್ಬಿಟ್ಟು ನನಗೂ ಕೂಡ ಖುಷಿ ಆಗುತ್ತೆ. ಪ್ಲೀಸ್ ಲೈಕ್ ಕೊಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಂಡ್ವರೆಗೂ ವಿಡಿಯೋ ನೋಡಿರೋರಿಗೆಲ್ರಿಗೂ thank you so much. Bye.